ನಿಂತಿದ್ದೀನಿ. ಫಸ್ಟ್ ಟೈಮ್ ಡಿ ಮಾರ್ಟ್ ಅಲ್ಲಿ ಪಿಜ್ಜಾ ತಿಂತಾ ಇರೋದು. ನೋಡೋಣ ಹೆಂಗಿದೆ.
ಸ್ಟಾರ್ಟ್ ಆಗೋಯ್ತು. ಸಮಸ್ಯೆಗಳು ಹೆಂಗೆ ಬಂದ್ಬಿಡ್ತು ಅಂತಂದ್ರೆ, ಕಣ್ ಕುಕ್ತು ಅಂತ ಹೇಳ್ತಾರಲ್ಲ ಆ ರೀತಿ. ಓ ಇಳಿದಂಗೆ ನೈಟ್ ಏನೋ ಆಗೋಯ್ತು. ನಾನು ಏನಂದ್ರೆ ಏನು ಪ್ರಿಪೇರ್ ಆಗಿರ್ಲಿಲ್ಲ. ನಾನು ಮೇಕಪ್ ಆಗಿರ್ಬೋದು, ಏನೊಂದು ನನ್ಗೆ ಕಾನ್ಸೆಪ್ಟ್ ಮೈಂಡಲ್ಲೇ ಇರ್ಲಿಲ್ಲ. ಮೆಹಂದಿ
ಹೇ ಬಾಚಿನಿ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಅಡುಗೆ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವತ್ತು. ಸೊ ಇವತ್ತಿನ ವ್ಲಾಗ್ ಡೈಲಿ ನನ್ನ ದಿನಚರಿ ಹೆಂಗೆ ಹೋಗುತ್ತೆ ಹಾಗೆ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ ಆಯ್ತಾ. ಇವಾಗ ಟಿಫನ್ ಏನು ಮಾಡಿದಾರೆ ನೋಡೋಣ. ನಾವು ಎದ್ದೋಳು ಅಷ್ಟೊತ್ತಿಗೆ 8:30 ಆಗೋಯ್ತು ಇವತ್ತು. ಕರೆಂಟು ಹೋಗಿ ಬಂದು ಮಾಡ್ತಾ ಇತ್ತು ನೈಟಿಂದನೂ. ನನ್ನ ಮಕ್ಕಳಿಗೆ ಎಸ್ಪೆಷಲಿ ಫ್ಯಾನ್ ಇಲ್ಲ ಅಂತಂದ್ರೆ ಅವ್ರು ಮಲ್ಕೊಳ್ಳಲ್ಲ, ಅವ್ರು ಮಲಗಲಿಲ್ಲ ನನಗೆ ನಿದ್ದೆ ಇಲ್ಲ. ಹಂಗಾಗಿ ಇವತ್ತು 8:30 ಎದ್ದಿದ್ದಾಯ್ತು. ಟಿಫನ್ ಏನ್ ಮಾಡಿದ್ದಾರೆ ನೋಡೋಣ ಫಸ್ಟು. ಚಿನ್ನಿ, ಹಾಲು ಕುಡಿತೀಯಾ? ಯಾಕೆ?
ಮಮ್ಮಿ, ಸೊಸೆ
ಅಲ್ಲ ಆಚೆ ಅವ್ರು ನೋಡು.
ಬಾ ನೀನು.
ಬಂದೆ ರಮ್ಮ.
ಕರ್ಕೊಂಡು ಮಮ್ಮಿ, ಕರ್ಕೊಂಡು ಹೋಗು.
ನೀನು ಹಾಲು ಕುಡ್ಬಿಟ್ಟು ಫಸ್ಟು. ಸರಿ ಹೋಗೋಣ ನಡಿ. ಇರು. ಟಿಫನ್ ಬಂದು ಪೂರಿ. ಇದೇನಿದು ಹಿಂಗೆ ಕಚ್ಕೊಬಿಟ್ಟೈತೆ ನೋಡಿ, ಹೆಂಗ್ ಕಚ್ಕೊಬಿಟ್ಟೈತೆ. ಪೂರಿ ಕಲ್ಸಿದ್ದಾರೆ ಆ್ಯಂಡ್ ಸಾಗುನು ಸಹ ಮಾಡಿದ್ದಾರೆ. ನಾನಿವಾಗ ಲಟ್ಟಿಸ್ಕೋಬೇಕು. ಅದೇನೋ ಕಚ್ಕೊಬಿಟ್ಟೈತೆ. ಮೂರೂ ಜನ ಹಾಲು ಕುಡ್ದು ಅರ್ಧ ಗಂಟೆ ಗ್ಯಾಪ್ ಕೊಟ್ಟು ಆದ್ಮೇಲೆ ಪೂರಿ ಮಾಡ್ಕೊಳ್ಳೋಣ, ಲಟ್ಟಿಸ್ಕೊಳ್ಳೋಣ ಅಂತ ಹೇಳಿ ಹಾಕೊಂತ ಇದ್ದೆ. ಪೂರಿ ಅಂದ್ರೆ ಸುಮಾರು ಫೇವ್ರೆಟ್ಟು ನನಗೆ. ಅಮ್ಮ ಹೋದಾಗಿಂದ ಪೂರಿನೇ ತಿಂದಿರ್ಲಿಲ್ಲ, ಮಾಡಿರ್ಲಿಲ್ಲ ಮನೇಲಿ.
ಕೋಪ ಬಂದ್ರೆ ಅದು ಹಂಗೆ ಮಾಡೋದು ಡಾಲ್ಫಿನ್. ನಿನ್ ಕತೆ ಪುರಾಣ ಹೊಡಿಬೇಕು ನಾವು. ಈ ಪೂರಿ ಸ್ವಲ್ಪ ತೆಳ್ಳಗಾಗ್ಲಿಲ್ವಾ? ಪೂರಿ. ನಾನು ಎಣ್ಣೆ ಹಾಕ್ತೇನೆ, ಎಣ್ಣೆ ಹಾಕೊಂಡು ಲಟ್ಟಿಸ್ಕೊಂಡು.
ಇವಾಗ ಪೂರಿ ತಿನ್ಬಿಟ್ಟು ಚಿನ್ನಿ, ಪೂರಿ ತಿನ್ಬಿಟ್ಟು ಏನ್ ಮಾಡ್ತೀಯಾ? ಏನ್ ಮಾಡ್ತೀಯಾ? ಹ್ಞೂ, ಮಾಡು ಡ್ಯಾನ್ಸ್. ಹಾ, ಓದ್ಬೇಡ, ಡ್ಯಾನ್ಸ್ ಮಾಡು.
ಗರಿ ಗರಿಯಾದ ಪೂರಿ ಜೊತೆ ಆಲೂಗಡ್ಡೆ ಸಾಗು ತಿನ್ನೋದಿಕ್ಕೆ ಕಂಪ್ಲೀಟ್ ರೆಡಿ ಆಗಿತ್ತು ನೋಡಿ. ಒಂದ್ ಕಡೆ ನಾವು ಟಿಫನ್ ಮಾಡ್ತಾ ಇದ್ವಿ, ಇನ್ನೊಂದ್ ಕಡೆ ನಮ್ಮ ಅತ್ತೆ ಸಾಂಬಾರ್ಗೆಲ್ಲ ಪ್ರಿಪೇರ್ ಮಾಡ್ಕೊಳಕ್ಕೆ ಈ ಅಳ್ಸುಂಡೆ ಕಾಳು ಅಂತ ಏನೋ ಬರುತ್ತಲ್ಲ, ಅದನ್ನ ತೆಗ್ದು ಇಟ್ಕೊಂತಾ ಇದ್ರು. ಮತ್ತೆ ಸಾಂಬಾರ್ಗೆ ಜಾಸ್ತಿ ಈರುಳ್ಳಿ ಸಣ್ಣ ಸಣ್ಣದ್ ಬರುತ್ತೆ ನೋಡಿ, ಅದು ಹಾಕಿದ್ರೆ ಟೇಸ್ಟು ಅಂದ್ಬಿಟ್ಟು ಅದನ್ನೇ ಬಳಸ್ತಾರೆ. ಆಮೇಲೆ ನಾನು ಏನಾದ್ರು ಹುಳ ಕೊಳ್ತೋಗಿದ್ಯಾ ಅಂತ ಅಂದ್ಬಿಟ್ಟು ಎಲ್ಲ ಚೆಕ್ ಮಾಡ್ತಾ ಇದ್ದೆ. ನೀಟಾಗಿ ನೀರಿಗೆ ಹಾಕಿ ತೊಳೆದು ಒಂದ್ ಸೈಡ್ ಇಟ್ಕೊಂತಾ ಇದ್ದೆ. ಸಾಂಬಾರ್ ಬಂದು ಮೊಸಪ್ಪು ಸಾಂಬಾರ್ ಮಾಡ್ತಾ ಇರೋದು. ಇದು ತುಂಬಾನೇ ಟೇಸ್ಟ್ ಚೆನ್ನಾಗ್ ಮಾಡ್ತಾರೆ, ಅದಕ್ಕೋಸ್ಕರ ನಾನು ರೆಸಿಪಿನ ತೋರಿಸ್ತಾ ಇದ್ದೀನಿ ಆಯ್ತಾ. ಫಸ್ಟು ಸೊಪ್ಪೆಲ್ಲ ನೆನೆಸಿ ಒಂದ್ ಮೂರ್ನಾಲ್ಕು ಸಲ ತೊಳೆದು ನೋಡಿ, ಟೊಮ್ಯಾಟೊನ ಒಂದು 6 ಟೊಮೆಟೊ ಹಾಕಿದ್ದಾರೆ, ಸಾಂಬಾರ್ ಈರುಳ್ಳಿ ಮತ್ತೆ ಹಸಿಮೆಣಸಿನ್ಕಾಯಿ ರೆಡ್ ಕಲರ್ ಬರುತ್ತೆ ನೋಡಿ, ಅದು ಒಂದು 7ರಿಂದ 8 ಹಾಕಿದ್ದಾರೆ. ಎಸ್ಪೆಷಲಿ ರೆಡ್ಡೇ ತಗೊಂಡಿದ್ದಾರೆ. ಆಮೇಲೆ ಬೆಳ್ಳುಳ್ಳಿ ಇಷ್ಟುನು, ಬೇರೆ ಏನು ಬೇಳೆ ತೊಗರಿ ಬೇಳೆ ಏನು ಹಾಕಿಲ್ಲ. ಇಷ್ಟುನು ನೋಡಿ ಪಾತ್ರೆಗೆ ಹಾಕೊಂಡು ಬೇಯಿಸ್ಕೊಂತಾ ಇದೀವಿ. ಅದು ನೋಡಕ್ಕೆ ತುಂಬಾ ಇದ್ದಂಗಿತ್ತು, ಬಟ್ ಅದು ಬೇಯ್ತಾ ಬೇಯ್ತಾ ಏನಾಗುತ್ತೆ ನೋಡಿ, ಈ ರೀತಿ ನೀರೆಲ್ಲ ಕೆಳಗಡೆ ಹೋಗುತ್ತೆ, ಅದು ಕಂಪ್ಲೀಟ್ ಬೆಂದೋಗುತ್ತೆ. ಸ್ವಲ್ಪ ಮೇಲ್ಗಡೆ ಉಪ್ಪು ಉದುರಿಸ್ಕೊಳ್ಳಿ, ಕಲ್ಲುಪ್ಪು ಆಯ್ತಾ. ನಾವು ಕಾಳು ಹಾಕ್ತಾ ಇರೋದ್ರಿಂದ ಬೇಳೆ ಹಾಕಿಲ್ಲ ನೋಡಿ. ಫೈನಲಿ ನಾವು ರುಬ್ಬೋದಕ್ಕೆ ಎಲ್ಲ ಜಾರ್ ಒಳಗಡೆ ಹಾಕೊಂಡು ಅದು ಬಿಸಿ ಇರುತ್ತೆ, ಅದಕ್ಕೋಸ್ಕರ ಅದೇ ನೀರಲ್ಲಿ ಈ ಒಂದೆರಡು ಹಸಿಮೆಣಸಿನ್ಕಾಯಿ ಆಮೇಲೆ ಈ ಕಾಳನ್ನ ಬೇಯಿಸ್ಕೋಬೇಕು ಒಂದ್ 5 ನಿಮಿಷ ಕುದಿ ಬರೋವರ್ಗುನು. ಅದು ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ನಾನು ಅಷ್ಟರಲ್ಲಿ ಬೇಗ ಮಳೆ ಬರುತ್ತೆ ಹೋಗಿ ಬಟ್ಟೆ ಎತ್ಕೊಂಬ ಅಂದ್ರು. ಸೊ ಅದಕ್ಕೆ ಮಾಡಿ ಮೇಲೆ ಹೋಗಿ ಪಟ ಪಟ ಅಂತ ಬಟ್ಟೆ ಎತ್ಕೊಳ್ಳೋ ಅಷ್ಟ್ರಲ್ಲಿ ಮಳೆ ಬಂದ್ಬಿಡ್ತು ನೋಡಿ. ಎತ್ಕೊಂಡು ಕೆಳಗೆ ಪಟ ಪಟ ಅಂತ ಇಳ್ದೆ ನಾನು. ಸೊ ಮಳೆಗಾಲದಲ್ಲಿ ನಮ್ದು ಇದೇ ಎಕ್ಸಸೈಸು, ಮೇಲತ್ತು ಕೆಳಗಡೆ ಇಳಿ ಬಟ್ಟೆ ಎತ್ಕೋ.
ಸ್ನಾನ ಮಾಡ್ಕೋ ಹೋಗು. ನೋಡಾಗಲ್ಲ ಹೋಗಿ.
ಹೇ ಬಾಚಿನಿ.
ನೋಡಿಲ್ಲ ಅಂದ್ರೆ ಇರು, ನಂಗೆ ಫಸ್ಟ್ ಅಡ್ಗೆ ಮಾಡಕ್ ಬಿಟ್ಬಿಡ್ರಿ. ನಿಂತಿರು ಬರ್ತಾ ಸೀನಪ್ಪ.
ಮಿಕ್ಸಿ ಜಾರಿಗೆ ಧನಿಯಾ ಪುಡಿ ಮತ್ತೆ ಜೀರಿಗೆ ಎಕ್ಸ್ಟ್ರಾ ಎಲ್ಲ ಹಾಕೊಳ್ಳಿ, ತೆಂಗಿನಕಾಯಿನೂ ಹಾಕೊಳ್ಳಿ. ಇದು ದಂಟಿನ ಸೊಪ್ಪು ಕಡ್ಡಿನ ಲಾಸ್ಟಲ್ಲಿ ಹಾಕೊಂಡು ಬೇಯಿಸ್ತಾ ಇರೋದು. ಇನ್ನೇನ್ ಸಾಂಬಾರ್ ಕುದಿ ಬರುತ್ತೆ ಅನ್ನೋವಾಗ ಅವಾಗ ಹಾಕೊಳ್ಳಿ. ಸಾರಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಗುತ್ತೆ. ಒಂದ್ಸಲಿ ನೀವು ಟ್ರೈ ಮಾಡಿ ಆಯ್ತಾ.
ಇವಾಗ ರೆಡಿ ಆಗಿದ್ದೀನಿ, ಡಿ ಮಾರ್ಟ್ಗೆ ಹೋಗೋಣ ಅಂತ. ಸ್ವಲ್ಪ ಐಟಮ್ಸ್ ತರಬೇಕು ಮನೆಗೆ, ತುಂಬಾ ನೆಸೆಸರಿ ಆಗಿರೋದೇನೆ. ಇಲ್ಲೇ ಮನೆ ಹತ್ರನೇ ಇದೆ ಮಾರ್ಟು. ನೋಡಿ ಮಳೆ, ಅದೇನೋ ನನ್ ಎಲ್ಲಾದ್ರೂ ಹೋಗ್ಬೇಕು ಅಂದ್ರೆ ಮಳೆ ಸ್ಟಾರ್ಟ್ ಆಗ್ಬಿಡುತ್ತೆ. ಫುಲ್ಲು ಎಲ್ಲ ಮೋಡ.
ಒಂದೇ ಸಲ ಊಟ ಮಾಡ್ಕೊಂಡು ಹೋಗೋಣ, ಲೇಟ್ ಆಗ್ಬಿಟ್ರೆ ಕಷ್ಟ ಅಂದ್ಬಿಟ್ಟು ಹೊಟ್ಟೆ ಹಸಿತ್ತಲ್ಲ, ಸೊ ಹಂಗಾಗಿ ಆಮ್ಲೆಟ್ ಹಾಕೊತಾ ಇದ್ದೆ. ಹಾಗೆ ಮಕ್ಳಿಗೂ ಸಹ ಊಟ ಎಲ್ಲ ಮಾಡಿಸಿ ಮಲಗಿಸ್ಬಿಟ್ಟು ಹೋಗೋಣ ಅಂತ. ಸುಮ್ಮನೆ ಮಕ್ಳನ್ನ ಕರ್ಕೊಂಡೋದ್ರೆ ಶಾಪಿಂಗ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಈ ಆಮ್ಲೆಟ್ ಹಾಕಿದಾಗೆಲ್ಲ ನನ್ನ ಗಂಡನ ನೆನಪಾಗುತ್ತೆ. ಏನೋ ಗೊತ್ತಾ, ಅವ್ರಿಗೆ ಬೇಳೆ ಸಾಂಬಾರ್ ಜೊತೆ ಒಂದು ಆಮ್ಲೆಟ್ ಕೊಟ್ಬಿಟ್ರೆ ಸಾಕಾಗಿತ್ತು, ಅಚ್ಚುಕಟ್ಟಾಗಿ ತಿನ್ಬಿಡೋರು. ಅದೇ ನೆನಪು, ಈ ಮನೆಗೆ ಬಂದರೆ ಇದೇ ನೆನಪು.
ಇಲ್ಲೊಂದು ಶಾಪಿಗೆ ಬಂದೆ ಯಲಂಕದಲ್ಲೇನೆ, ನೋಡೋಣ ಅಂತ ಅಂದ್ಬಿಟ್ಟು. ವಾರ್ಡ್ರೂಫು ಚೆನ್ನಾಗೇನೋ ಇದೆ, ಬಟ್ ಒಂದ್ ಸ್ವಲ್ಪ ಸ್ಪೇಷಿಯಸ್ ಆಗಿರ್ಬೇಕು ಅಂತ ನೋಡ್ತಾ ಇದ್ದೀನಿ. ಇದು ನಮ್ಮ ಅಪ್ಪನ ಮನೇಲಿ ಇದೆಯಲ್ಲ ಆ ಕಲರ್ ತುಂಬಾನೇ ಇದೆ. ಕಲರ್ ಸೆಟ್ ಆಗ್ತಾ ಇಲ್ಲ ನನಗೆ. ಇದು ಡಬಲ್ ಡೋರ್ಸ್ ಬರುತ್ತೆ, ನೋಡೋಣ. ವೈಟಲ್ಲೂ ಇದೆ, ಪ್ಲೈವುಡ್ ಅಂತ ಇದ್ದಾರೆ.
ಯಾರಿಗಾದರೂ ಐಡಿಯಾ ಇದ್ದರೆ ಕಮೆಂಟ್ ಮಾಡಿ. ರೆಡಿಮೇಡ್ ತೊಗೋಬೇಕಾದ್ರೆ ಹೆಂಗೆ ಗೊತ್ತಾಗುತ್ತೆ ನಮಗೆ ಒಳ್ಳೆ ವುಡ್ಡು ಅಂದ್ಬಿಟ್ಟು? Because ಈ ಚಕ್ಕೆ ಎದೊಳೋದು ಈ ಥರ ಆಗುತ್ತಲ್ಲ. ಆಮೇಲೆ ಯಾವ ಥರ ವುಡ್ಡು ತೊಗೊಂಡ್ರೆ ಒಳ್ಳೆಯದು ಅಂತ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಸಹ ತಿಳ್ಕೊಂಡಂಗೆ ಆಗುತ್ತೆ. ನಾನು ತುಂಬ ಸರ್ಚ್ ಮಾಡ್ತಾ ಇದ್ದೀನಿ ಯಾವ ಥರ ತೊಗೊಂಡ್ರೆ ಬೆಟರು, ಹೆಂಗೆ ಬಾಳಿಕೆ ಬರುತ್ತೆ ಅಂತೆಲ್ಲ.
ಇಲ್ಲಿ ಒಂದ್ ಕಡೆ ಹೋಗಿ ನೋಡ್ಕೊಂಡ್ ಬಂದೆ, ನೋಡೋಣ. ಸ್ವಲ್ಪ ಪ್ರೈಸ್ ಜಾಸ್ತಿ ಹೇಳ್ತಾ ಇದ್ದಾರೆ. ಅಂಡ್ ನನಗೆ ಬೇರೆ ಕಲರ್ ಬೇಕು, ಇಲ್ಲಿ ಆ ಕಲರ್ ಇಲ್ಲ. ಸ್ವಲ್ಪ ನೋಡಿ ಒಂದ್ ಎರಡ್ ಮೂರ್ ಅಂಗಡಿ ವಿಚಾರಿಸ್ಬಿಟ್ಟು ತಗೊಳ್ಳೋಣ ಅಂತ ಅಂದ್ಬಿಟ್ಟು. ಪ್ರೈಸ್ ಜಾಸ್ತಿ ಆದ್ರೂನು ವುಡ್ ಚೆನ್ನಾಗಿರ್ಬೇಕು, ಮಾಡ್ಸಿದ್ರೆ ಚೆನ್ನಾಗಿರುತ್ತೆ. ಬಟ್ ಮಾಡ್ಸೋ ಅಷ್ಟೆಲ್ಲ ಪೇಷನ್ಸ್ ಅಂಡ್ ಟೈಮ್ ಇಲ್ಲ, ಅದಕ್ಕೋಸ್ಕರ ಈಗ ಡಿಮಾರ್ಟ್ ಹೋಗ್ತಾ ಇದೀನಿ, ನಡ್ಕೊಂಡು ಹೋಗ್ತಾ ಇದೀನಿ, ವಾಕಿಂಗ್ ಆಗುತ್ತೆ ಅಂತ ಅನ್ಬಿಟ್ಟು.
ಒಳಗಡೆ ಹೋದೆ, ಸಿಕ್ಕಾಪಟ್ಟೆ ದೊಡ್ಡ ಡಿಮಾರ್ಟು, ಜನ ಜಾಸ್ತಿ ಇರ್ತಾರೆ ವೀಕೆಂಡಲ್ಲಿ.
ನೋಡಿ, ಪಿಜ್ಜಾ ತಕೊಂಡು 10 ಮಿನಿಟ್ಸ್ ವೆಯ್ಟ್ ಮಾಡ್ಬೇಕಂತೆ, ಅದಾದ್ಮೇಲೆ ಕೊಡ್ತಾರಂತೆ. ಅದಕ್ಕೆ ವೆಯ್ಟ್ ಮಾಡ್ಕೊಂಡು ನಿಂತಿದ್ದೀನಿ. ಫಸ್ಟ್ ಟೈಮ್ ಡಿಮಾರ್ಟ್ ಅಲ್ಲಿ ಪಿಜ್ಜಾ ತಿಂತಾ ಇರೋದು, ನೋಡೋಣ ಹೆಂಗಿದೆ ಟೇಸ್ಟ್ ಅಂದ್ಬಿಟ್ಟು. ತುಂಬಾ ಜನ ತಿಂತಾ ಇದಾರೆ. ಡಿಮಾರ್ಟ್ ಎಲ್ಲ ಸುತ್ತಿ ಸುತ್ತಿ ಸಿಕ್ಕಾಪಟ್ಟೆ ಕಣ್ಣೂರಿ ಬಂತು, ಆಮೇಲೆ ಕಾಲ್ ನೋವು ಬಂತು. ಏನಿಲ್ಲ ಅಂದ್ರು ಒಂದ್ 10 ರೌಂಡ್ ಹೊಡೆದಿದ್ದೀನಿ ನಾನು ಡಿಮಾರ್ಟ್ ನ. ಏನಿದೆ ಹೆಂಗಿದೆ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ದೊಡ್ಡದು. ಆ ಡೈರಿ ಸರ್ಕಲ್ ಅಲ್ಲಿ ಯಲಹಂಕ ಡೈರಿ ಸರ್ಕಲ್ ಗಿಂತ ಇದು ಸಿಕ್ಕಾಪಟ್ಟೆ ದೊಡ್ಡದು, ತುಂಬಾ ಚೆನ್ನಾಗಿದೆ. ಎಲ್ಲಾ ತರ ಏನ್ ಬೇಕು ಐಟಮ್ಸ್ ಪ್ರತಿಯೊಂದು ಇಲ್ಲಿ ಸಿಕ್ಬಿಡತ್ತೆ. ಸುಸ್ತಾಗ್ಬಿಡ್ತು, ಅದಕ್ಕೆ ಪಿಜ್ಜಾ ತಿನ್ನೋಣ ಅಂತ ಬಂದೆ. ಇವ್ರು ಇನ್ನೂ ಕೊಡೋದ್ರಲ್ಲೇ ಅವ್ರ ಇನ್ನ 10 ಮಿನಿಟ್ಸ್ ಆಗುತ್ತೆ ಅಂದವ್ರೆ. ನೋಡ್ತಾ ಇರ್ಬೋದು ನಾನು ಎಷ್ಟು ಟಯರ್ಡ್ ಆಗ್ಬಿಟ್ಟಿದೀನಿ ಅಂತ. ಮನೆಗ್ ಹೋದ್ಮೇಲೆ ತೋರಿಸ್ತೀನಿ ಏನೇನೆಲ್ಲ ಐಟಮ್ಸ್ ತಗೊಂಡಿದೀನಿ ಅಂತ, ಆಯ್ತಾ? ಫೈನಲಿ ಕೊಟ್ಟಿದ್ದಾರೆ, ನೋಡೋಣ ಹೆಂಗಿದೆ ಅಂತ ಅಂದ್ಬಿಟ್ಟು.
అక్కడికి వెళ్ళి మనం సార్, అక్కడికి ఎక్కి నిన్న చేసుకుని మనం పోవాలి.
ಒರಿಗ್ಯಾನೋ, ಪಿರಿ ಪಿರಿ.
ఇది ఆన్లైన్లో క్వాంటిటీ యాడ్ అవ్వట్లేదు సార్, ఒక మొబైల్ నేను నార్మల్గా టూ యాడ్ చేసినా అవ్వట్లేదు.
ವಾವ್, ನೋಡಕ್ ತುಂಬಾ ಚೆನ್ನಾಗಿದೆ. ತಿನ್ನೋಣ ಹೆಂಗಿದೆ ಅಂತ ಅಂದ್ಬಿಟ್ಟು.
కరెక్ట్.
సరే సార్, సోమవారం లేదంటే వినాయక చవితి
ನಾನಂತೂ ಪಿಜ್ಜಾ ಲವರ್, ಪಿಜ್ಜಾ ಅಂತೂ ಫೇವ್ರೆಟ್ ನನಗೆ. ತುಂಬಾ ಬಿಸಿ ಇದೆ,
సరే.
ಮಕ್ಕಳಿಗೆ ತಿನ್ಸೋದ್ ಬೇಡ ಅನ್ಬಿಟ್ಟು ನಾನು ಇಲ್ಲೇ ತಿನ್ಕೊಂಡು ಹೋಗ್ತಾ ಇದ್ದೀನಿ.
రేపు రమ్మంటారా సార్? సరే.
ಚೆನ್ನಾಗಿದೆ, ಟೇಸ್ಟ್ ವೈಸ್ ಅಷ್ಟೇ ತುಂಬಾ ಚೆನ್ನಾಗಿದೆ.
సరే.
ಯಾರ್ಯಾದ್ರು ಇಲ್ಲಿಗೆ ಬಂದ್ರೆ ಪಿಜ್ಜಾ ತಿನ್ಕೊಂಡು ಹೋಗಿ, ಚೆನ್ನಾಗಿದೆ. ಇವಾಗ ಮನೆಗ್ ಬಂದೆ. ಡಿ ಮಾರ್ಟ್ ಇಂದ ಏನೇನೆಲ್ಲ ತಂದಿದ್ದೀನಿ ಅಂತ ತೋರಿಸ್ತೀನಿ, ನಿಮ್ಗೂ ಕೂಡ ಯೂಸ್ ಆಗ್ಬೋದು ಅಂತ, ಆಯ್ತಾ? ನೋಡಿ, ಇದು ಬ್ರಷ್ ಹೋಲ್ಡರು, ಈ ರೀತಿ ಬ್ರಷಸ್ ಇಟ್ಕೊಬೋದು ಇದ್ರೊಳಗಡೆ. ಇದು ಬಂದು 39 ರುಪೀಸು. ನಾನು ಎರಡು ತಗೊಂಡೆ, ವರ್ತಿದೆ.
Wow.
ಆಮೇಲೆ ಇದು ಬಂದು ಸೋಪ್ ಹಾಕೊಳ್ಳೋದು, ಥರ ಬಾಕ್ಸ್ ಟೈಪ್ ಇದೆ. ಇದು ಪ್ರೈಸ್ ಬಂದು 49 ರುಪೀಸ್ ಇದೆ, ಬಟ್ 29 ರುಪೀಸಿಗೆ ನನ್ಗೆ ಇದು ಸಿಕ್ತು. ತುಂಬಾನೇ ಚೆನ್ನಾಗಿದೆ ನೋಡಿ, ಈ ರೀತಿ ತೆಗಿಯೋದು.
ನಾನು ತೆಗೆದುಕೊಳ್ಳ.
ಆಯ್ತಮ್ಮ. ಆಮೇಲೆ ಇದು ಸೋಪ್ ಇಟ್ಕೊಳ್ಳೋಕೆ, ಇದು ಒಂದು 15 ರುಪೀಸು. ಇದು ಬಾಡಿ ಸ್ಕ್ರಬ್ಬು 35 ರುಪೀಸ್ ಒಂದು. ಇದು ಪ್ಲಾಸ್ಟಿಕ್ ಹುಕ್ಕು 5 ಸೆಟ್ಸ್ ಇದೆ, 49 ರುಪೀಸು. ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗೆಲ್ಲ ಇತ್ತು, ನನಗಿದು ಚೆನ್ನಾಗಿತ್ತು ಅಂತ ಇದು ತಗೊಂಡೆ. ಇದು ಒಂದು ಬಲ್ಬ್ ತಗೊಂಡೆ, ಇದು ಆಫರ್ ಅಲ್ಲಿ ಇತ್ತು ಆಕ್ಚುಲಿ.
ಗಿಫ್ಟ್ ಇದು
49 ರುಪೀಸ್ ಏನೋ ಬಿತ್ತಿದು.
ಗಿಫ್ಟ್ ಗುನುಗ.
ಇದು cotton buds, buy one get one ear buds. ಇದು ಸಿಸರು 39 ರುಪೀಸು. ಇದು ಊದ್ಗಡ್ಡಿ 200 rupees, buy one get one, worth it ಅಂತ ಅನ್ನಿಸ್ತು. ಆಮೇಲೆ ಇದು ಒಂದು ಕೋಲ್ಗೇಟ್ ಪೇಸ್ಟ್ ನನ್ನ ಮಗಳಿಗೆ. ಸೊ ಟೋಟಲ್ಲು 790 ರುಪೀಸ್ ಏನೋ ಆಯಿತು. ಪರವಾಗಿಲ್ಲ, ತಗೊಬೋದು, ವರ್ತ್ ಇದೆ ಡಿಮಾರ್ಟಲ್ಲಿ. ಇವತ್ತು ನಿಮ್ಮ ಜೊತೆ ಒಂದು ಮೆಮೊರಿನ ಶೇರ್ ಮಾಡ್ಕೊಳ್ಳೋಣ ಅಂತ. August 16, 2020.
ನನ್ನ ಎಂಗೇಜ್ಮೆಂಟ್ ಆಗಿದ್ದ ದಿನ ಇದು ಒಂಥರ ಆ ಮೆಮೊರಿ ಜೊತೆಗೆ ಲಾಟ್ಸ್ ಆಫ್ ಏನಂತ ಹೇಳ್ಬೋದು, ಟ್ವಿಸ್ಟು, ಏನಂತಾರೆ, ಸಡನ್ ಸಡನ್ ಪ್ಲಾನ್ಸ್ ಅಂತ ಹೇಳ್ತಾರಲ್ಲ, ಹಂಗೆ ಆಗಿದ್ದು ನನ್ನ ಎಂಗೇಜ್ಮೆಂಟ್. ಆಕ್ಚುಲಿ ಮನೆ ನೋಡಿದ್ದು, ಹೋಗಿದ್ದು, ಬಂದಿದ್ದೆಲ್ಲ 1-1.5 ತಿಂಗಳಾಗೋಗಿತ್ತು. ಅದ್ರ ನಡುವೆ ಆಷಾಢ ಅಂತ ಬಂದ್ಮೇಲೆ ಏನಾಯ್ತು, ಈ ಹುಡ್ಗ ನಿಜಕ್ಕೂ ಈ ಹುಡ್ಗಿನ ಒಪ್ಕೋತಾನ, ಇಷ್ಟು ಚೆನ್ನಾಗವನೆ ಅನ್ನೋ ಒಂದು ಗೊಂದಲದಲ್ಲೇ ಇದ್ದಿದ್ದು, ಆಗಲ್ಲ, 50-50% ಅಲ್ಲೇ ಇದ್ದಿದ್ದು. ಸಡನ್ ಆಗಿ ಏನಾಯ್ತು, ಎಲ್ಲ ಒಪ್ಪಿಗೆ ಆಗಿದೆ, ಎಲ್ಲಾನು ಇಷ್ಟ ಆಗಿದೆ ಅಂತ ಆದಾಗ ನಾವಿಬ್ರು ಮಾತಾಡಿರ್ಲಿಲ್ಲ ಬಿಡಿ. ದೋ ಮನೆಯವ್ರ ಹತ್ರ ನಂಬರ್ ಇದ್ರೂನು ನಾನು ಮಾತಾಡಿರ್ಲಿಲ್ಲ, ಪರ್ಮಿಷನ್ ಇರ್ಲಿಲ್ಲ ಅಂತ ಹೇಳ್ಬಿಟ್ಟು. ಅಂಡ್ ಆಬ್ವಿಯಸ್ ಆಗಿ ಅದಿನ್ನೂ ಸ್ವಲ್ಪ ಪೆಂಡಿಂಗ್ ಅಲ್ಲಿ ಇತ್ತು ಅಲ್ವಾ, ಆಗುತ್ತೋ ಏನು ಎತ್ತ ಅಂತ ಅಂದ್ಬಿಟ್ಟು. ಸೊ ಏನಾಯ್ತು, ಹಿಂಗೇನೆ ಸಡನ್ ಆಗಿ ಹೂ ಮುಡ್ಸೋ ಶಾಸ್ತ್ರ ಮಾಡೋಣ, ಎಲ್ಲಾನು ಗೊತ್ತಾಗಿದೆ ಅಲ್ವಾ, ಮಾತುಕತೆ ಎಲ್ಲ ಆಯ್ತು, ಎಲ್ಲಾನು ಒಪ್ಪಿಗೆ ಆಯ್ತು, ಎಲ್ಲ ಖುಷಿ ಖುಷಿ, ಎಲ್ಲ ಫುಲ್ ಫ್ಯಾಮಿಲಿ ಫುಲ್ಲು ಖುಷಿ ಆಯ್ತು. ಅಂಡ್ ಏನಾಯ್ತು, ಆಗಸ್ಟು 16th ಸುಮ್ನೆ ಹೂ ಮುಡ್ಸೋ ಶಾಸ್ತ್ರ ಇಟ್ಕೊಳ್ಳೋಣ ಅಂತ ಮಾತಾಡಿದ್ದು. ಬಟ್ ಇದಕ್ಕಿದಂಗೆ ನೈಟ್ ಏನಾಗೋಯ್ತು, ನಾನು ಏನಂದ್ರೆ ಏನು ಪ್ರಿಪೇರ್ ಆಗಿರ್ಲಿಲ್ಲ. ನಾನು ಮೇಕಪ್ ಆಗಿರ್ಬೋದು, ಏನೊಂದು ನನ್ಗೆ ಕಾನ್ಸೆಪ್ಟ್ ಮೈಂಡಲ್ಲೇ ಇರ್ಲಿಲ್ಲ. ಮೆಹಂದಿ ಏನು, ಸುಮ್ನೆ ಏನೋ ಹೂ ಮುಡಿಸ್ತಾರೆ, ಸ್ಯಾರಿ ಒಂದು ಹಾಕೊಳ್ಳೋದು ಮಾಮೂಲಿ ಅಂತ ಅನ್ಕೊಂಡು ಸ್ಯಾರಿ ಎಲ್ಲ ಪರ್ಚೇಸ್ ಮಾಡಿದ್ದೆ ಬಿಡಿ ನಾನು, ರೇಷ್ಮೆ ಸ್ಯಾರಿನ ಮುಂಚೆನೆ. ಅದು ಇನ್ನೂ ಮದ್ವೆ ಫಿಕ್ಸ್ ಆಗ್ದಂಗೆ, ಎಂಗೇಜ್ಮೆಂಟ್ ಇನ್ನ ಫಿಕ್ಸ್ ಆಗ್ದಂಗೆನೆ ನಾನು 1.5 ತಿಂಗಳಿಂದಾನೆ ಸ್ಯಾರಿ ಎಲ್ಲ ಪರ್ಚೇಸ್ ಮಾಡ್ಬಿಟ್ಟಿದ್ದೆ. ಸರಿ, ಏನಾಯ್ತು, ಅದಾದ್ಮೇಲೆ ವಿತಿನ್ ಒಂದು 1.5 ಡೇ ಅಲ್ಲೆಲ್ಲ ಇಲ್ಲ ಎಂಗೇಜ್ಮೆಂಟ್ ಮಾಡ್ಬಿಡೋಣ ಹಂಗೆ ಅಂತ ಅಂದ್ರು. ಸೊ ಆಮೇಲೆ ಏನಾಯ್ತು, ಆ ಕಡೆಯಿಂದ ಸೀರೆ ಕೊಡ್ತಾರಲ್ಲ ನಮ್ಗೆ ಎಂಗೇಜ್ಮೆಂಟ್, ಅದನ್ನ ನನ್ನ ಗಂಡ ಒಂದ್ 4 ಚಾಯ್ಸ್ ಇತ್ತಂತೆ ಅವ್ರಿಗೆ, ಅದ್ರಲ್ಲಿ ಗ್ರೀನ್ ಕಲರ್ ಸ್ಯಾರಿ ಚೂಸ್ ಮಾಡಿದ್ದಾರೆ. ಮಾಡ್ಬಿಟ್ಟು ಏನ್ ಮಾಡೋರೆ, ಆ ಹುಡ್ಗಿನ್ ಕೇಳಿ ಯಾವ ಸ್ಯಾರಿ ಚೂಸ್ ಮಾಡ್ತಾರೆ ಅಂದ್ಬಿಟ್ಟು, ಅದೇ ಇರ್ಲಿ ನಾನಂತೂ ಇದನ್ನ ಚೂಸ್ ಮಾಡಿದೀನಿ ಅಂತ ಅಂದ್ರಂತೆ. ನಾನು ಅದೇ ಸ್ಯಾರಿ ಚೂಸ್ ಮಾಡಿದೀನಿ. ಅವಾಗ ಅವ್ರು ಖುಷಿ ಆಯ್ತಂತೆ. ಆಯ್ತಾ. ಅದಾದ್ಮೇಲೆ ಏನಾಯ್ತು, ಬಳೆನೂ ಅಷ್ಟೇ, ಬಳೆ ತೋಡಿಸ್ತಾರಲ್ವ, ಅದನ್ನು ಅಷ್ಟೇ ಅವರೇ ಹೋಗಿ ಚಾಯ್ಸ್ ಮಾಡಿದ್ದಂತೆ ಬಳೆನ. ಅಂಡ್ ಅದೊಂದು ಖುಷಿ ವಿಚಾರ, ಮದ್ವೆ ಹುಡ್ಗನೇ ಹೋಗಿ ಸ್ಯಾರಿ ಮತ್ತೆ ಬಳೆ ಎಲ್ಲಾನು ಚಾಯ್ಸ್ ಮಾಡಿರೋವಂಥದ್ದು, ನಾನು ಅದನ್ನೇ ಅಕ್ಸೆಪ್ಟ್ ಮಾಡಿರೋವಂಥದ್ದು. ನನ್ನ ಒಂದು ಏನಂತಾರೆ ಟೇಸ್ಟ್ ಇಬ್ರದ್ದು ಅಲ್ಲಿಂದಾನೇ ಸ್ಟಾರ್ಟ್ ಆಯ್ತು ನೋಡಿ, ಮ್ಯಾಚಿಂಗ್ ಆಗೋವಂಥದ್ದು. ಅದಾದ್ಮೇಲೆ ಏನಾಯ್ತು, ನನ್ ಮೇಕಪ್ ಅವ್ರಿಗೆ ಹೇಳಿಲ್ಲ, ಮೆಹಂದಿ ಅಂತ ಏನು ಹಾಕೊಂಡೇ ಇರ್ಲಿಲ್ಲ. ಸಡನ್ ಆಗಿ ಆಮೇಲೆ ಉಂಗ್ರಗಳೆಲ್ಲ ಹೋಗಿ ತಂದಿದ್ದು, ಅವ್ರು ತಂದಿದ್ದು, ನಾವು ತಂದಿದ್ದು ಎಲ್ಲ ವಿತಿನ್ ಓವರ್ ನೈಟ್ ಎಲ್ಲಾನು ಫಿಕ್ಸ್ ಆಗೋಯ್ತು. ಕ್ಯಾಟ್ರಿಂಗ್ ಹೇಳಿದ್ವಿ, ಆಮೇಲೆ ಮನೆಯವ್ರಿಗೆ ಫ್ಯಾಮಿಲಿ ಯಾರ್ಯಾರಿಗ್ ಬೇಕು ಸಂಬಂಧಗಳು ಎಲ್ಲಾನು ಹೇಳ್ಕೊಂಡ್ವಿ. ನಾವಿಬ್ರು ಮಾತಾಡಿಲ್ಲ. ಎಲ್ಲಿ ಹಳೆ ಕಾಲದ ಸ್ಟೈಲಲ್ಲಿ ಆಗಿರೋದು ನಾವು. ಯಾರು ಇವಾಗಿನ ಕಾಲದಲ್ಲೆಲ್ಲ ಹುಡ್ಗ ಹುಡ್ಗಿ ಎಂಗೇಜ್ಮೆಂಟ್ ಮುಂಚೆ ಮಾತುಕತೆ ಇಲ್ದಂಗೆ ಯಾರು ಮಾಡ್ಕೊಂತಾರೆ ಹೇಳಿ? ನಾವೇನು ಮಾತು ಏನು ಇರ್ಲಿಲ್ಲ. ಸರಿ ಆಯ್ತು,
ಆಕ್ಚುಲಿ ಎಂಗೇಜ್ಮೆಂಟ್ ಹಿಂದಿನ ದಿವಸ ನೈಟು ನನ್ನ ಗಂಡ ಧರ್ಮಸ್ಥಳಕ್ಕೆ ಏನೋ ಹೋಗಿದ್ರಂತೆ, ಬರೋದು ಸ್ವಲ್ಪ ಲೇಟ್ ಆಗಿದೆ. ಅದಾದ್ಮೇಲೆ ನಾನು ನನ್ನ ಒಬ್ರು ಯಾರೋ ಫ್ರೆಂಡ್ ಇದ್ರು, ಅವ್ರಿಗೆ ಮೇಕಪ್ ಬೇಡ ನನಗೆ, ಜಸ್ಟ್ ಹೇರ್ ಸ್ಟೈಲ್ ಮಾಡಿ ಅಂತ ಹೇಳಿದ್ದೆ. ಎಲ್ಲ ಆದ್ಮೇಲೆ ಸ್ಯಾರಿ ಡ್ರೇಪಿಂಗು ಹೇರ್ ಸ್ಟೈಲ್ ಎಲ್ಲ ಆದ್ಮೇಲೆ ಮೇಕಪ್ ಮಾಡ್ಕೊಂಡಿಲ್ಲ ಅಂದ್ರೆ ಹೆಂಗೆ ಹೇಳಿ ನೀವು ಮಾಡ್ಕೊಳ್ಳಿ ಅಂತಂದ್ರು. ನನ್ಗೆ ಇಷ್ಟ ಇರ್ಲಿಲ್ಲ ಮೇಕಪ್ಪೇ, ನನ್ಗೆ ಇಷ್ಟ ಇಲ್ಲ ಫಸ್ಟ್ ಆಫ್ ಆಲ್ ನನಗೆ. ಸರಿ, ಎಲ್ಲ ಸಡನ್ ಆಗಿ ಮೇಕಪ್, ಹೇರ್ ಸ್ಟೈಲ್, ಡ್ರಾಪಿಂಗ್ ಎಲ್ಲ ಪ್ರತಿಯೊಂದು ಅರ್ಜೆಂಟ್ ಅರ್ಜೆಂಟು ಎಮರ್ಜೆನ್ಸಿ ಇಮಿಡಿಯೇಟ್ ಅಂತಾರಲ್ಲ ಆ ರೀತಿನೇ ಎಲ್ಲ ಆಯ್ತು. ಒಟ್ನಲ್ಲಿ ಎಂಗೇಜ್ಮೆಂಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗ್ ಆಗೋಯ್ತು. ಅಲ್ಲಿಂದಾನೇ ನಮ್ಮ ಲೈಫಿಗೆ ಒಂದು ದೃಷ್ಟಿ ಅಂತ ಹೇಳ್ತಾರಲ್ಲ, ಅಲ್ಲಿಂದಾನೇ ಸ್ಟಾರ್ಟ್ ಆಗೋಯ್ತು. ಸಮಸ್ಯೆಗಳು ಹೆಂಗೆ ಬಂದ್ಬಿಡ್ತು ಅಂತಂದ್ರೆ ಕಣ್ ಕುಕ್ತು ಅಂತ ಹೇಳ್ತಾರಲ್ಲ ಆ ರೀತಿ. ಓ, ಇವಳಿಗೆ ಇಂಥ ಒಳ್ಳೆ ಹುಡುಗ ಸಿಕ್ಬಿಟ್ಟ, ಇವ್ರಿಗೆ ಇಂಥ ಒಳ್ಳೆ ಮನೆ ಸಿಕ್ಬಿಡ್ತು, ಹಂಗೆ ಹಿಂಗೆ ಎಲ್ಲಾನು ಅಲ್ಲಿಂದಾನೇ ಸ್ಟಾರ್ಟ್ ಆಗಿ ಹೋಗ್ಬಿಡ್ತು ಬಿಡಿ. ಚೆನ್ನಾಗಿದ್ವಿ, ತುಂಬಾ ಚೆನ್ನಾಗಿದ್ವಿ. ಎಂಗೇಜ್ಮೆಂಟ್ ದಿವಸ ಏನಾಯ್ತು ಅಂದ್ರೆ, ನನ್ನ ಒಬ್ಳು ಕಸಿನ್ನು ವಿಡಿಯೋ ಕಾಲ್ ಮಾಡಿದ್ಲು. ನಾನು ಮಾತಾಡೇ ಇಲ್ಲ ನಾವಿಬ್ರು. ಅವ್ರ ಪಕ್ಕದಲ್ಲಿ ನಿಂತಿದ್ದಾರೆ, ರೀ ನಿಮ್ ಮೊಬೈಲ್ ಕೊಡಿ, ನಾನು ಫೇಸ್ ನೋಡ್ಕೋಬೇಕು, ಕುಂಕುಮ ಇದ್ ಮಾಡ್, ನಾನು ಮಾತಾಡೇ ಇಲ್ಲ, ಆಗ್ಲೇನೆ ಮೊಬೈಲ್ ಕೊಡಿ, ಕರ್ಚೀಫ್ ಕೊಡಿ ಹಿಂಗೆ ನಾನು. ಅವ್ರು ತುಂಬಾ ಸೈಲೆಂಟ್, ಸ್ವಲ್ಪ ಪೇಷನ್ಸ್ ಇರೋ ವ್ಯಕ್ತಿ. ಆಮೇಲೆ ರೀ ಬನ್ನಿ ಅಂತ ಕರೆದ್ಬಿಟ್ಟು ನನ್ನ ಕಸಿನ್ ಹತ್ರ ವಿಡಿಯೋ ಕಾಲಲ್ಲಿ ಮಾತಾಡ್ಸಿದಾಗಿರ್ಬೋದು, ಅವ್ರು ಚೆನ್ನಾಗಿ ಮಾತಾಡಿದ್ರು, ಇಬ್ರು ಚೆನ್ನಾಗಿ ಮಾತಾಡಿದ್ರು. ಆಮೇಲೆ ಏನಾಯ್ತು, ಅವರೇ ನಿನ್ ನಂಬರ್ ಕೊಡು ಅಂತ ಈಸ್ಕೊಂಡ್ರು. ಈಸ್ಕೊಂಡು ಇಬ್ರು ಎಕ್ಸ್ಚೇಂಜ್ ಎಲ್ಲ ಮಾಡ್ಕೊಂಡು ಹಿಂಗೆ ಹಂಗೆ ಮಾಮೂಲಿ ನಡೆದೋಯ್ತು ಹಂಗೇನೆ. ಒಂದು ಬ್ಯೂಟಿಫುಲ್ ಮೆಮೊರಿ ಅಂತ ಹೇಳ್ಬೋದು. ಇದನ್ನೆಲ್ಲ ಮರೆಯಕ್ ಸಾಧ್ಯನೇ ಇಲ್ಲ ನಾನು ಯಾವತ್ತೂ. ಇದು 6th year engagement anniversary ನಮ್ದು. ಹೆಂಗ್ ಮರೆಯಕ್ಕಾಗುತ್ತೆ ಹೇಳಿ? ಇದನ್ನೆಲ್ಲ ಮರ್ತಂತೂ ಬಾಳೋದಕ್ಕಾಗಲ್ಲ ನಿಜವಾಗ್ಲು. ಇದೊಂದು ವಿಚಾರ ಶೇರ್ ಮಾಡ್ಕೊಳೋಣ ಅಂತ ನಿಮ್ ಜೊತೆ ಮಾಡ್ಕೊಂಡೆ.